ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಉದ್ಭವವಾದಂತ ದೇಶ ಅಲ್ಲ ಇದು. ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇರುವಂತ ದೇಶ ಇದು. ಹತ್ತು ಸಾವಿರ ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸ ಇರುವಂತ ಒಂದು ರಾಷ್ಟ್ರ. ಇತ್ತೀಚೆಗಷ್ಟೇ ನಾವು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವನ ಆಚರಣೆ ಮಾಡಿ ಆತು. ಈ ಆಚರಣೆ ಸ್ವಾತಂತ್ರ್ಯ ಬಂದಿದ್ ಹೆಂಗೆ ಹೇಳೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಿ, ಆಮೇಲೆ ನಾನು ಅಗ್ನಿವೀರ್ ಯೋಜನೆ ಅಂದ್ರೆ ಏನು, ಹೇಗೆ ನಮ್ಮ ಆ ಸಮಾಜದ ಜನ ಒಂದು ಭಾರತೀಯ ಸೇನೆಯಲ್ಲಿ ಆ, ಸೇವೆ ಮಾಡ್ಲಕ್ಕೂ ಅದಕ್ಕೆ ಹೆಂಗೆ ಆ ಇಲ್ಲಿ ಬಹಳಷ್ಟು ಜನ ಮಹಿಳೆಯರನ್ನ ನಾನು ನೋಡ್ತಾ ಇದ್ದಿ, ಯಾವ ರೀತಿ ಮಹಿಳೆಯ ಮಹಿಳೆಯರು ಪಾತ್ರ ವಹಿಸ್ಲಿಕ್ಕೂ ಹೇಳುವಂತದ್ದೊಂದು ಆ ವಿಚಾರವನ್ನ ನಾನು ಮುಂದಿಡ್ತೀನಿ. ಈ ದೇಶದಲ್ಲಿ ಹುಟ್ಟದೆ ಒಂದು ಪುಣ್ಯ, ಇಂಥ ಒಂದು ಮಹಾನ್ ದೇಶ ಇದು. ಅದರೊಳಗೂ ಕೂಡ ಈ ಒಂದು ಕಾಲಘಟ್ಟದಲ್ಲಿ ಭಾರತ ಅನ್ನೋದು ಅಮೃತ ಗಳಿಗೆಯನ್ನ ಅನುಭವಿಸ್ತಾ ಇರುವಂತ ಘಟ್ಟದಲ್ಲಿ ಈಗ ನಾವು ಬದುಕ್ತಾ ಇರುವಂತ ನಿಜವಾಗಿ ನಾವು ಧನ್ಯರು. ಒಂದು ದೇಶ ಸಮರ್ಥ ದೇಶ ಅಂತ ಅನ್ಸ್ಕೊಳ್ಳದಿದ್ರೆ ಒಂದು ಐದು ಲಕ್ಷಣ ಬೇಕು ಅದಕ್ಕೆ. ಒಂದು ದೊಡ್ಡ ಭೂಭಾಗ ಬೇಕು. ಆ ದೊಡ್ಡ ಭೂಭಾಗ ಭಾರತ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ರಾಷ್ಟ್ರ, ನಿಜವಾಗಿ ನಮಗೆ ಒಂದು ಹೆಮ್ಮೆ. ಎರಡನೇ ಮುಖ್ಯ ಲಕ್ಷಣ ಅಂದ್ರೆ ಪ್ರಬಲವಾದ ನಾಯಕತ್ವ ಅನ್ನೋದು ಬೇಕು ಆ ದೇಶಕ್ಕೆ, ಸಮರ್ಥ ದೇಶ ಅಂತ ಹೇಳಿಸ್ಕೊಳ್ಳುವಂದ್ರೆ. ಈಗ ನಮ್ಮ ಭಾರತ ಅನ್ನೋದು ಸಮರ್ಥ ಭಾರತ ಅಂತ ಅನ್ಸ್ಕೊಳ್ಳಕ್ಕೆ ಕಾರಣ ಏನಂದ್ರೆ ಅಂತ ಒಂದು ಪ್ರಬಲವಾದ ನಾಯಕತ್ವ ನಮಗೆ ನಮ್ಮ ದೇಶಕ್ಕೆ ಇತ್ತು. ಈಗ ಮೂರನೇದು, ಒಂದು ದೇಶ ಸಮರ್ಥ ದೇಶ ಅಂತ ಹೇಳಿಸ್ಕೊಳ್ಳುವಂದ್ರೆ ಅದಕ್ಕೆ ಪ್ರಬಲವಾದ ಸಶಕ್ತವಾದ ಸೇನಾ ಪಡೆಗಳು ಬೇಕು. ನಮ್ಮ ದೇಶದ ಸೇನಾ ಪಡೆಗಳು ಆರ್ಮಿ, ಏರ್ ಫೋರ್ಸ್, ನೇವಿ ಯಾವುದೇ ಒಂದು ಶಕ್ತಿಯ ವಿರುದ್ಧವನ್ನು ಕೂಡ ಎದೆ ಸೆಟೆದು ನಿಲ್ಲಿಸುವ ನಿಲ್ಲುವಂತ ಒಂದು ಸಾಮರ್ಥ್ಯವನ್ನ ಗಲ್ವಾನ್ನಲ್ಲಾಗ್ಲಿ, ಚೈನಾ ವಿರುದ್ಧ ಆಗ್ಲಿ ಅಥವಾ ಪಾಕಿಸ್ತಾನ ವಿರುದ್ಧ ಆಗ್ಲಿ, ಈಗ ಲೇಟೆಸ್ಟ್ ಆಪ್ ಸಿಂಧೂರ್ನಲ್ಲಿ ಕೂಡ ನಮ್ಮ ಸೇನಾಪಡೆಗಳು ತೋರಿಸಿದ್ದ ನಿಜವಾಗಿ ಒಂದು ಥರ್ಡ್ ಮೇನ್ ಫ್ಯಾಕ್ಟರ್, ಮೂರನೇ ಒಂದು ಮುಖ್ಯ ಸಂಗತಿ ಅಂದ್ರೆ ಪ್ರಬಲವಾದ ಸೇನಾಪಡೆಗಳು, ಸಶಕ್ತ ಸೇನಾಪಡೆಗಳು, ಅದು ನಮ್ಮ ಭಾರತ ಅನ್ನೋದನ್ನ ಸಮರ್ಥ ಭಾರತ ಅಂತ ನಾವು ಹೇಳಲಿಕ್ಕೆ ನಮ್ಗೆ ಖುಷಿ ಆಗುತ್ತೆ. ನಾಲ್ಕನೇ ಒಂದು ಬಹಳ ಮುಖ್ಯವಾದಂತಹ ಒಂದು ಪ್ರಬಲ ಅಂಶ ಅಂದ್ರೆ ಪ್ರಬಲವಾದ ಆರ್ಥಿಕತೆ, ದೃಢವಾದ ಆರ್ಥಿಕತೆ. ನಮ್ಮ ದೇಶ ನಾವು ಚಿಕ್ಕವರಿರುವಾಗಿಂದ ನೋಡ್ಕೊಂಡು ಬಂದಿದ್ವಿ, ಭಾರತ ಅನ್ನೋದು ಅಭಿವೃದ್ಧಿಶೀಲ ರಾಷ್ಟ್ರ, ಅಭಿವೃದ್ಧಿ ಹೊಂದದೇ ಇರುವಂತ ರಾಷ್ಟ್ರ, ಇಲ್ಲಿವರೆಗೆ ಭಾರತ ಅಶಕ್ತ ರಾಷ್ಟ್ರ, ಎಷ್ಟೋ ರಾಷ್ಟ್ರಗಳ ಕೃಪೆಯಿಂದ ಬದುಕಿರುವಂತ ರಾಷ್ಟ್ರ ಅನ್ನುವಂತ ಒಂದು ಆ ಒಂದು ಮಾನಸಿಕ ಸ್ಥಿತಿಯಲ್ಲಿ ನ್ಯೂಸ್ ಪೇಪರ್ ಆಗ್ಲಿ ರೇಡಿಯೋದಲ್ಲಾಗ್ಲಿ ನಾವು ಕೇಳಿ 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 ಭಾರತ ದುರ್ಬಲ ರಾಷ್ಟ್ರ ಅನ್ನೋದನ್ನ ಕೇಳಿ ಕೇಳಿ ಕಿವಿ ತೂತು ಬಿದ್ದೋಗಿತ್ತು. ಆ ತರ ಒಂದು ಪರಿಸ್ಥಿತಿಯಿಂದ ಇವತ್ತು ದಿವಸ ಬೆಳಗ್ಗೆ ಆಗಿ ನ್ಯೂಸ್ ಪೇಪರ್ ಓದಿದರೆ ನಮಗೆ ಏನ್ ಕಾಣ್ತು ಅಂದ್ರೆ, ನಮ್ಗೆ ಭಾರತ ಅನ್ನೋದು ಸ ಒಂದು ಸಾಂಸ್ಕೃತಿಕವಾಗಿ, ಸ್ಪೋರ್ಟ್ಸ್ ನಲ್ಲಿ, ಕ್ರೀಡೆಗಳಲ್ಲಿ, ಆಮೇಲೆ ಆರ್ಥಿಕತೆಯಲ್ಲಿ ಎಷ್ಟು ಒಂದು ದಾಪುಗಾಲು ಹಾಕ್ತಾ ಇದೆ ಭಾರತ ಅನ್ನೋದು ಅನ್ನೋದು ಬಹಳ ಒಂದು ಖುಷಿ ಸಂಗತಿ. ದಿನ ಬೆಳಗಾದ್ರೆ ಹೊಸ ಹೊಸ ಒಂದು ವಿಕ್ರಮವನ್ನ ನಮ್ಮ ನಮ್ಮ ವಿಜ್ಞಾನಿಗ ಸಾಧಿಸ್ತಾ ಇದ್ದ. ನಮ್ಮ ಬಿಸ್ನೆಸ್ ಮೆನ್, ಬಿಸ್ನೆಸ್ ಕಮ್ಯುನಿಟಿಯವು ಬೇರೆ ಬೇರೆ ದೇಶದ ಒಂದು ಏರ್ಪೋರ್ಟ್ ಅನ್ನ, ಆಮೇಲೆ ಸೀ ಪೋರ್ಟ್ ಅನ್ನ ಖರೀದಿ ಮಾಡುವಂತ ಒಂದು ಸಾಮರ್ಥ್ಯವನ್ನ ಹೊಂದಿದ್ದ. ಆಮೇಲೆ ಭಾರತೀಯ ನಾಗರಿಕರು ಬೇರೆ ಬೇರೆ ದೇಶಕ್ಕೆ ಹೋಗಿ ದೊಡ್ಡ ದೊಡ್ಡ ಕಂಪನಿಗಳ ಹುದ್ದೆಗಳನ್ನ ಅಲಂಕರಿಸಿದಂತದ್ದನ್ನ ನಾವು ನೋಡ್ತಾ ಇದ್ದಾಜು. ಇದನ್ನೆಲ್ಲ ನೋಡಿದ್ರೆ ನಮಗೆ ಬಹಳ ಒಂದು ಸಂತೋಷ ಅಂದ್ರೆ, ಆ ಭಾರತ ಅನ್ನೋದು ನಿಜವಾಗಿಯೂ ಒಂದು ಸಮರ್ಥ ಭಾರತ ಅಂತ ಹೇಳಲೆ ಈಗ ಯಾವುದೇ ಒಂದು ಆ ಸಂಶಯ ಇಲ್ಲ. ಮುಂದೆ ಇಂಥ ಒಂದು ರಾಷ್ಟ್ರದಲ್ಲಿ ಹುಟ್ಟಿದಂತವು ನಮ್ಗೆ ಒಂದು ಸಮರ್ಥ ಭಾರತ ಅಂತ ಹೇಳಿಸ್ಕೊಳ್ಳುವು ಅಂದ್ರೆ, ಆ ದೇಶಕ್ಕೆ ಒಂದು ಆ ಕನಸುಗಾರ ಜನತೆ ಅನ್ನೋದು ಬೇಕು. ಯುರೋಪಿನ ಎಷ್ಟೋ ರಾಷ್ಟ್ರಗಳು ಇವತ್ತು ಆ ಒಂದು ಕನಸು ಕಾಣದನ್ನೇ ಬಂದ್ ಮಡಗಿದ, ಹೋರಾಟದ ಮನೋಭಾವನೆಯನ್ನ ಕಳ್ಕೊಂಡಿದ. ಆದ್ರೆ ಭಾರತ ಅನ್ನೋದು ಕೆಚ್ಚೆದೆಯ ಹೋರಾಟದ ಮನೋಭಾವ ಇದ್ದಂತ ಒಂದು ರಾಷ್ಟ್ರ, ಕನಸು ಕಾಣ್ತಾ ಇರುವಂತ ರಾಷ್ಟ್ರ. ಇಲ್ಲಿಯ ಜನ ಜನ ಇಲ್ಲಿಯ ಮನೆ ಮನೆಗಳಲ್ಲಿ ಕನಸು ಹೇಳೋದು ಒಂದು ಮಹತ್ತರವಾಗಿ ಬೆಳೀತಾ ಇದ್ದು, ಆಶಾ ಭಾವನೆ ಇತ್ತು ಅಂತ ಒಂದು ಜನತೆ ದೇಶದಲ್ಲಿ. ನಿಜವಾಗಿಯೂ ಭಾರತ ಅನ್ನೋದು ಸಮರ್ಥ ಭಾರತ ಅನ್ನೋದ್ರಲ್ಲಿ ಎರಡು ಒಪಿನಿಯನ್ ಇಲ್ಲ. It is really very proud country and we are all very happy to be children of this country. ಇನ್ನೊಂದು, ಈ ಸಂಸ್ಕೃತಿಗೆ, ಈ ಸನಾತನ ಸಂಸ್ಕೃತಿಗೆ ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇರುವಂತ ಈ ನಮ್ಮ ಭರತ ಭೂಮಿಗೆ ಯಾವ ಯಾವಾಗ ಸಂಕಟ ಬಂಜ ಮನೆ ಮನೆಗಳಿಂದ, ಗಲ್ಲಿ ಗಲ್ಲಿಗಳಿಂದ, ಊರು ಊರುಗಳಿಂದ ಸೈನಿಕರು ಉದ್ಭವ ಆಗಿ ಆಗಿದ್ದಾರೆ. ಇದು ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ತೇಜಸ್ಸನ್ನು ಹೊಂದಿರುವಂತಹ ಒಂದು ಜನತೆ ಇರುವಂತಹ ರಾಷ್ಟ್ರ ಇದು. ಕದಂಬರ ಕಾಲದಲ್ಲಿ ಕರ್ನಾಟಕದ ಪ್ರಪ್ರಥಮ ಆ ಒಂದು ಸಾಮ್ರಾಜ್ಯವನ್ನು ಕಟ್ಟಿದಂತ ಮಯೂರ ಶರ್ಮ ಅನ್ನೋನು ಬ್ರಾಹ್ಮಣ.
ಬ್ರಾಹ್ಮಣರು ಕೂಡ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಈ ಆ ಇತಿಹಾಸದ ಉದ್ದಕ್ಕೂ ಮಾಡ್ಕೊಂಡು ಬಂದಿರುವಂತಹ ಒಂದು ಉದಾಹರಣೆ ನಮಗೆ ಕಾಣ್ತಾ ಇದೆ. ಇದು ಕದಂಬರು ಹುಟ್ಟಿದ ನಾಡು. ಕದಂಬ ಮಯೂರ ಶರ್ಮ ಸಣ್ಣ ಸಣ್ಣ ಹಳ್ಳಿ ಹಳ್ಳಿಗಳಲ್ಲಿ ಹುಡುಗರನ್ನ ಒಟ್ಟು ಮಾಡಿ ಒಂದು ಸೈನ್ಯವನ್ನು ಕಟ್ಟಿ ಪಲ್ಲವರನ್ನ ಆ ಸೋಲಿಸಿ ತಾನೇ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂತವನು. ಅಂತ ಒಂದು ಶಸ್ತ್ರ ಶಾಸ್ತ್ರ ಗುಣ ಈ ಮಣ್ಣಿಗಿರೋದ್ರಿಂದ ನಮ್ಮ ಒಂದು ಬ್ರಾಹ್ಮಣ ಸಮುದಾಯ ಅನ್ನೋದು ಬಹಳ ಮುಖ್ಯವಾಗಿ ಇದರಲ್ಲಿ ಪಾತ್ರವನ್ನ ವಹಿಸಬೇಕಾಗಿದೆ. ಇದು ರಾಣಿ ಅಬ್ಬಕ್ಕನ ನಾಡಿದು. ರಾಣಿ ಅಬ್ಬಕ್ಕ ಕೂಡ ಮೀನುಗಾರರ ಹುಡುಗರನ್ನ ಸೇರಿಸ್ಕೊಂಡು ಅವರನ್ನ ಒಂದು ಸಂಘಟನೆ ಮಾಡಿ ಒಂದು ಸೈನ್ಯವನ್ನ ಕಟ್ಟಿ ಬಹಳ ಪ್ರಬಲವಾದಂತ ಪ್ರಬಲರಾದಂತಹ ಪೋರ್ಚುಗೀಸರನ್ನ ಎರಡು ಬಾರಿ ದಂಡಿಸಿ ಎರಡು ಬಾರಿ ಸೋಲಿಸಿದಂತಹ ಮಹಿಳೆ ಇದು ರಾಣಿ ಅಬ್ಬಕ್ಕನ ನಾಡು, ಕಿತ್ತೂರು ಚೆನ್ನಮ್ಮನ ನಾಡು. ವಿಜಯನಗರ ಸಾಮ್ರಾಜ್ಯಕ್ಕೆ ಆ ಬುನಾದಿ ಹಾಕಿದಂತಹ ನಮ್ಮ ಹಕ್ಕಬುಕ್ಕರನ್ನ ರೆಡಿ ಮಾಡಿದಂತಹ ವಿದ್ಯಾರಣ್ಯರು ಇರುವಂತಹ ನಾಡು ಇದು. ಸಾವಿರ ಸಾವಿರ ವರ್ಷಗಳಿಂದ ಈ ಒಂದು ಆ ನೆಲದಲ್ಲಿ ಈ ಸನಾತನ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಏನ್ ಬೇಕು ಅದನ್ನ ಮಾಡಿದಂತಹ ಒಂದು ಮಹನೀಯರು ಆ ಆ ಇರುವಂತ ನಾಡು ಇದು. ಹಾಗಾಗಿ ನಮ್ಮೆಲ್ಲರಲ್ಲೂ ಕೂಡ ಒಂದು ಸೈನಿಕ ಅನ್ನೋದು ಇದ್ದಾನೆ. ಆ ಸೈನಿಕನನ್ನ ಜಾಗೃತಗೊಳಿಸ್ಬೇಕು ನಾವು. ಈ ಒಂದು ವಿಷಯ ಹೇಳ್ತಾ ನನಗೆ ಇನ್ನೊಂದು ವಿಚಾರ ನಿಮಗೆ ಹೇಳ್ಬೇಕು. ಸೇನಾ ಪಡೆಗಳಲ್ಲಿ ಬ್ರಾಹ್ಮಣರ ಸಂಖ್ಯೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿದೆ. ನೀವು ಆರ್ಮಿ, ಏರ್ಫೋರ್ಸ್, ನೇವಿ ಯಾವುದೇ ಒಂದು ಆ ತುಕಡಿಯನ್ನ ನೋಡಿ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ನಿಮಗೆ ಬ್ರಾಹ್ಮಣರು ಮತ್ತೆ ಸರ್ದಾರ್ಜಿಗಳು ಕಾಣ್ತಾರೆ. ಬ್ರಾಹ್ಮಣರು ಯಾವ ಪ್ರಮಾಣದಲ್ಲಿದ್ದಾರೆ, ಸರ್ದಾರ್ಜಿಗಳು ಕೂಡ ಅದೇ ಪ್ರಮಾಣದಲ್ಲಿದ್ದಾರೆ. ಅಂದ್ರೆ ಇಡೀ ದೇಶದಲ್ಲಿ ಬ್ರಾಹ್ಮಣರ ಸಂಖ್ಯೆ ಬಹಳ ಒಂದು ಚ ಚಿಕ್ಕದಾದ್ರೂ ಕೂಡ ಸೈನ್ಯದಲ್ಲಿ ಅವರ ಪಾತ್ರ ಬಹಳ ಮಹತ್ತರವಾದಂತ ಪಾತ್ರ. ಅದು ಭಾರತೀಯ ಸೇನೆಯಲ್ಲಿ ಸಾಕಷ್ಟು ಉನ್ನತ ಹುದ್ದೆಗಳಿಗೆ ಹೋಗಿರುವಂತಹ ಒಂದು ಬ್ರಾಹ್ಮಣರ ಸಂಖ್ಯೆ ಬಹಳ ದೊಡ್ಡದು. ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಒಂದು ಸಮುದಾಯದಲ್ಲಿ ಕೆಲವು ಜನ ಹೇಳಿದಾಗ ನನಗೆ, ಏನು ನೀವು ಬ್ರಾಹ್ಮಣರಾಗಿ ನೀವು ಮಿಲಿಟರಿ ಸೇರಿದ್ರಿ ಅಂತ. ಅಂದ್ರೆ ಬ್ರಾಹ್ಮಣರು ಮಿಲಿಟರಿ ಸೇರೋದು ಬಹಳ ರೇರು, ಬಹಳ ವಿರಳ ಅನ್ನುವಂತ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ರು ಇತ್ತೀಚೆಗೊಬ್ರು. ಅವರಿಗೆ ನಾನು ಹೇಳಿದೆ, ಬ್ರಾಹ್ಮಣರ ಕೊಡುಗೆ ವಾಯು ಸೇನೆಯಲ್ಲಾಗ್ಲಿ, ಭೂಸೇನೆಯಲ್ಲಾಗ್ಲಿ, ಮುಂಚೂಣಿಯಲ್ಲಿರುವಂತ ಸೇನೆಯಲ್ಲಾಗ್ಲಿ ಬಹಳ ಒಂದು ಮಹತ್ತರವಾದ ಪಾತ್ರ ಇದೆ ಬ್ರಾಹ್ಮಣರದ್ದು. ಹಾಗಾಗಿ ಬ್ರಾಹ್ಮಣರು ಮಿಲಿಟರಿ ಸೇರ್ಬೇಕು.
ಎರಡನೇದು, ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಅಗ್ನಿವೀರ್ ಸ್ಕೀಮ್ ಅಂತ ಕೇಂದ್ರ ಸರ್ಕಾರ ತಗೊಂಡ್ ಬಂದಿರುವಂತ ಸ್ಕೀಮು, ಈ ನೀವು ಇದನ್ನ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಪರಿಸರದಲ್ಲಿ ಅಥವಾ ನಿಮ್ಮ ಒಂದು ಸಮಾಜದಲ್ಲಿ ಆ ಕೆಲವು ಜನರಿಗೆ ಮಾಹಿತಿ ಕೊಡ್ಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ವಿಷಯವನ್ನ ತಗೊಂಡು ಮಾತಾಡ್ತಾ ಇದ್ದೀನಿ. ಅಗ್ನಿವೀರ್ ಸ್ಕೀಮ್ ಅಂದ್ರೆ ಏನು, ಅದನ್ನ ಯಾಕೆ ತಂದ್ರು ಕೇಂದ್ರ ಸರ್ಕಾರದವರು, ಅದರಿಂದ ಮೊದಲನೇದಾಗಿ ಯುವಕರಿಗೆ ಏನು ಬೆನಿಫಿಟ್, ಅದರಿಂದ ಯುವತಿಯರಿಗೆ ಏನು ಅದರಿಂದ ಲಾಭ ಇದೆ, ಮೂರನೇದು ದೇಶಕ್ಕೆ ಮತ್ತೆ ಸಮಾಜಕ್ಕೆ ಇದರಿಂದ ಏನ್ ಲಾಭ ಇದೆ, ನಾಲ್ಕನೇದು ಸೇನಾ ಪಡೆಗಳಿಗೆ ಇದರಿಂದ ಯಾವ ತರ ಉಪಯೋಗ ಇದೆ ಈ ಒಂದು ಸ್ಕೀಮ್ ನಿಂದ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮೊದಲನೇದಾಗಿ ಈ ಅಗ್ನಿವೀರ್ ಸ್ಕೀಮ್ ಅನ್ನೋದು ಹದಿನೇಳರಿಂದ ಇಪ್ಪತ್ತೊಂದು ವಯಸ್ಸಿನ ಯುವಕರಿಗೆ, ಯುವತಿಯರಿಗೆ ಭಾರತೀಯ ಸೇನಾ ಪಡೆಗಳಲ್ಲಿ ಭಾಗವಹಿಸ್ಲಿಕ್ಕೆ ಇರುವಂತ ಒಂದು ಅತ್ಯಂತ ಸುವರ್ಣ ಅವಕಾಶ ಇದೆ. ಈ ಸ್ಕೀಮಿನಲ್ಲಿ ಪ್ರತಿ ವರ್ಷ ನಲವತ್ತು ನಲವತ್ತೈದು ಸಾವಿರ ಯುವಕರು ಜಾಯಿನ್ ಆಗ್ತಾರೆ ಅಥವಾ ಐವತ್ತು ಸಾವಿರ ಯುವಕರು ಜಾಯಿನ್ ಆಗ್ತಾರೆ ಅಂತ ಒಂದು ಸ್ಕೀಮ್ ಇದು. ನಾಲ್ಕು ವರ್ಷ ಅವರು ಸೇನೆಯಲ್ಲಿ ಸರ್ವಿಸ್ ಮಾಡಿದ ನಂತರ ಇಪ್ಪತ್ತೈದು ಪರ್ಸೆಂಟ್ ಅಲ್ಲಿ ಅಬ್ಸಾರ್ಬ್ ಆಗ್ತಾರೆ, ಕಂಟಿನ್ಯೂ ಮಾಡ್ತಾರೆ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಸೇನೆಯಲ್ಲಿ ಕಂಟಿನ್ಯೂ ಮಾಡ್ತಾರೆ. ಬಾಕಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ಒಂದು ಮೂವತ್ ಸಾವಿರ ಜನ, ಮೂವತ್ತೈದು ಸಾವಿರ ಜನ ಏನ್ ಮಾಡ್ತಾರೆ ಅಂದ್ರೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ನಂತರ ಈ ಮೂವತ್ತೈದು ಸಾವಿರ ಜನರನ್ನ ನಾಲ್ಕು ವರ್ಷ ಆ ಸರ್ವಿಸ್ ಆಗಿ ಬಂದವ್ರನ್ನ ಎಕ್ಸ್ ಅಗ್ನಿವೀರ್ ಅಂತ ಕರಿತೀವಿ. ಅವರಿಗೆ ರೀಟ್ರೈನಿಂಗ್ ಮಾಡಿ ಅವರನ್ನ ಒಂದು ಕಾರ್ಪೊರೇಟ್ ವಲಯದಲ್ಲಾಗ್ಲಿ, ಟಾಟಾ ಇರ್ಬೋದು, ರಿಲಯನ್ಸ್ ಇರ್ಬೋದು, ಬೇರೆ ಬೇರೆ ಪ್ರೈವೇಟ್ ಕಂಪನಿಗಳಿರ್ಬೋದು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಇರ್ಬೋದು, ಅದ್ರೊಳಗೆಲ್ಲ ಅವರಿಗೆ ನಾವು ಕರಿತೇವೆ. ಆಮೇಲೆ ಅರೆ ಸೇನಾ ಪಡೆಗಳಲ್ಲಿ ಅಂದ್ರೆ C R P F, border security force, ಆಮೇಲೆ ಸೆಂಟ್ರಲ್ ರಿಸರ್ವ್ಡ್ ಪೊಲೀಸ್ ಫೋರ್ಸ್, ಆಮೇಲೆ state police force, state administrative clerical post, B D A, B B M P, ಇದೆಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್, ಇಲ್ಲೆಲ್ಲ ಅವರಿಗೆ ತಗೋತಾರೆ. ಅವ್ರಿಗೆ ತಗೊಂಡಾಗ ಸಾಕಷ್ಟು ಪ್ರಮಾಣದಲ್ಲಿ ಅವರ ರೀಸೆಟಲ್ಮೆಂಟ್ ಆಗ್ಬಿಡುತ್ತೆ. ಇದರಿಂದ ಬೆನಿಫಿಟ್ ಏನಂದ್ರೆ, ಈ ಯುವಕರಿಗೆ ಹದಿನೇಳರಿಂದ ಇಪ್ಪತ್ತೊಂದು ವರ್ಷದ ಯುವಕರಿಗೆ ಸೇನೆಯಲ್ಲಿ ಸರ್ವಿಸ್ ಮಾಡ್ಲಿಕ್ಕೆ ಅವಕಾಶದ ಜೊತೆ ಜೊತೆಗೆ ಅವರು ಡಿಗ್ರಿ ಮಾಡ್ಕೋಬಹುದು. ಅಷ್ಟಲ್ದೇನೆ ಅವ್ರು ಹೊರಗಡೆ ಬಂದ ನಂತರ ಅವರಿಗೆ ಜಾಬ್ ಇರುತ್ತೆ. ಆಮೇಲೆ ಅವರಿಗೆ ಒನ್ ಹನ್ನೊಂದು ಪಾಯಿಂಟ್ ಏಳು ಲಕ್ಷ ಒಂದು ರೀಸೆಟಲ್ಮೆಂಟ್ ಅಮೌಂಟ್ ಅಂತ ಕೊಡ್ತಾರೆ. ಆ ಒಂದು ಧನರಾಶಿ ಏನಿದೆ ಅದರಿಂದ ಅವರು ತಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಥವಾ ತಮ್ಮ ಫ್ಯೂಚರ್ ಒಂದು ಭವಿಷ್ಯದ ಸಲುವಾಗಿ ಅವರು ಆ ಒಂದು ಹಣವನ್ನ ಉಪಯೋಗ ಮಾಡ್ಕೋಬಹುದು. ನಿಜವಾಗಿಯೂ ಮಹಿಳಾ ಸಶಕ್ತೀಕರಣದಲ್ಲಿ ಅತ್ಯಂತ ಮಹತ್ವದ ಪಾತ್ರ ಇದರೊಳಗಿದೆ. ಯಾಕೆಂದ್ರೆ ಒಂದು ಹದಿನೇಳು ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಒಳಗಡೆ ಹೊರಗಡೆ ಬರ್ತಾಳೆ, ನಾಲ್ಕು ವರ್ಷ ಸರ್ವಿಸ್ ಆಗಿರ್ತದೆ. ನಾಲ್ಕು ವರ್ಷ ಸರ್ವಿಸ್ ಆದ ನಂತರ ಅವಳ ಹತ್ರ ಹನ್ನೊಂದರಿಂದ ಹನ್ನೆರಡು ಲಕ್ಷ ರೂಪಾಯಿ ದುಡ್ಡು ಇರುತ್ತೆ ಅವ್ರ ಹತ್ರ. ಆ ಒಂದು ಹುಡುಗಿಯ ಒಂದು ಲೈಫ್ ಲೈಫ್ ಲಾಂಗ್ ಅವಳಿಗೆ ಜಾಬ್ ಸಿಗುತ್ತೆ, ಆಮೇಲೆ ಅವಳ ಹತ್ರ ದುಡ್ಡು ಕೂಡ ಇರುತ್ತೆ. ಇಂಥ ಒಂದು ಆ ಮಹಿಳಾ ಸಬಲೀಕರಣದ ಆ ಒಂದು ವ್ಯವಸ್ಥೆ ನಿಜವಾಗಿ ಒಂದು ಮಹತ್ತರವಾದದ್ದು. ಮತ್ತೆ ಇಡೀ ದೇಶದ ಮಹಿಳಾ ಅಗ್ನಿವೀರನ್ನ ಟ್ರೈನ್ ಮಾಡ್ತಾ ಇರುವಂತಹ ಒಂದು ಸಿಟಿ ಬ್ಯಾಂಗ್ಳೂರ್ ಸಿಟಿ, ಅದು ಕೂಡ ನಮಗೆ ಹೆಮ್ಮೆ ವಿಚಾರ. ಈಗ ನಾನು ಈ ಕ್ಯಾಂಡಿಡೇಟ್ಗಳಿಗೆ ಇದರಿಂದ ಏನ್ ಬೆನಿಫಿಟ್ ಅಂತ ಹೇಳಿದೆ. Once a soldier always a soldier. ಆ ಒಬ್ಬ ಸೈನಿಕ ನಾನು ಎಕ್ಸ್ ಅಗ್ನಿವೀರಾಗಿ ಬಂದ ಅಂತಾದ್ರೆ ಅವನಲ್ಲಿ ಅತ್ಯಂತ ಒಂದು ಸಾಹಸ ಮನೋಭಾವನೆ ಇರುತ್ತೆ, ಆತ್ಮವಿಶ್ವಾಸ ಅನ್ನೋದಿರುತ್ತೆ, ಒಳ್ಳೆ ಟ್ರೈನಿಂಗ್ ಇರುತ್ತೆ, ಒಳ್ಳೆ ಕಂಪನಿ, ಒಳ್ಳೆ ಜಾಬ್ ಇರುತ್ತೆ ಅವನಿಗೆ ಫ್ಯೂಚರ್ನಲ್ಲಿ. ಹಾಗಾಗಿ ಅವನ ಒಂದು ಬದುಕು ಅನ್ನೋದು ಸಶಕ್ತವಾಗ್ತದೆ. ಎರಡನೇದು, ಸೇನಾ ಪಡೆಗಳಿಗೆ ಇದರಿಂದ ಏನೋ ಬೆನಿಫಿಟ್ ಇದೆ. ಸೇನಾ ಪಡೆಗಳಿಗೆ ಬಿಸಿ ರಕ್ತ ಬೇಕು, ಯಂಗ್ ಮೈಂಡ್ಸ್ ಬೇಕು. ಈಗಿನ ಒಂದು ಯುದ್ಧ ಅನ್ನೋದು it is a technology driven fight. ಅಂದ್ರೆ ಸೈನ್ಸ್ ಅಂಡ್ ಟೆಕ್ನಾಲಜಿ, ಮಿಸೈಲ್ಸ್, ಇದರ ಈ ತರ ಒಂದು ಹೈ ಟೆಕ್ನಾಲಜಿಯನ್ನ ಬಳಸಿ ಮಾಡ್ತಾ ಇರುವಂತ ಯುದ್ಧ ಇದು. ಹಾಗಾಗಿ ಈ ಯುದ್ಧದಲ್ಲಿ ನಮ್ಗೆ ಯಂಗ್ ಮೈಂಡ್ಸ್ ಬೇಕು, ಟೆಕ್ನಿಕಲಿ ಟೆಕ್ನೋ ಸ್ಯಾವಿ ಮೈಂಡ್ಸ್ ಬೇಕು, ಟೆಕ್ನಾಲಜಿಯನ್ನು ಅರ್ಥ ಮಾಡ್ಕೊಳ್ಳುವಂತ ಯಂಗ್ ಹುಡುಗರು ಬೇಕು ನಮಗೆ. ಅದು ಸೇನಾಪಡೆಗಳಿಗೆ ಸಿಗ್ತದೆ, ಅದು ಸೇನಾಪಡೆಗಳಿಗೆ ಒಂದು ದೊಡ್ಡ ಬೆನಿಫಿಟ್. ಮೂರನೇದಾಗಿ ದೇಶಕ್ಕೆ ಏನ್ ಬೆನಿಫಿಟ್ ಅಂದ್ರೆ, ದೇಶ ಅನ್ನೋದು ಈಗ ಎರಡೂವರೆ front, two point five front ಯುದ್ಧವನ್ನು ನೋಡ್ತಾ ಇದೆ. ಉತ್ತರದ ಫ್ರಂಟು, ಪಶ್ಚಿಮದ ಫ್ರಂಟು ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ನಮ್ಮ ಸೇನಾಪಡೆಗಳಿಗೆ ಗೊತ್ತಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಮುಟ್ಟಿ ನೋಡಿಕೊಳ್ಳುವಂತೆ ಶತ್ರುಗಳಿಗೆ ಬಡದಾಗಿದೆ ನಮ್ಮ ಸೇನಾಪಡೆಗಳು. ಈಗ ಟೂ ಪಾಯಿಂಟ್ ಫೈವ್ ಫ್ರಂಟ್ ಅಂದ್ರೆ ಪಾಯಿಂಟ್ ಫೈವ್ ಫ್ರಂಟ್ ಅನ್ನೋದು ದೇಶದ ಒಳಗಡೆ ಇರುವಂತಹ ವಿರೋಧಿಗಳು, ದೇಶದ ಒಳಗಡೆ ಇರುವಂತಹ ಒಂದು ಆ ಶತ್ರುಗಳು. ಈ ಶತ್ರುಗಳು ಬಹಳ ಡೇಂಜರ್ ಆಗ್ತಾ ಇದ್ದಾರೆ. ಮೊದ್ಲು ಈಗ ಒಂದು ಹತ್ತು ವರ್ಷದ ಮುಂಚೆ ದೇಶದ ಒಳಗಡೆ ಆಂತರಿಕವಾಗಿ ದೇಶವನ್ನ ದುರ್ಬಲಗೊಳಿಸುವಂತ ಶಕ್ತಿಗಳು ಯಾರು ಅಂತ ಕೇಳಿದ್ರೆ ಕ್ವಿಕ್ ಆಗಿ ನಕ್ಸಲ್ಗಳು ಅಂತ ಹೇಳ್ಬಿಡ್ತಿದ್ರು ಅಥವಾ ಉಗ್ರವಾದಿಗಳು ಅಂತ ಹೇಳ್ಬಿಡ್ತಿದ್ರು. ಈಗ ಆಗಲ್ಲ. ಈ ಪಾಯಿಂಟ್ ಫೈವ್ ಫ್ರಂಟ್ ಅನ್ನೋದು ಎಷ್ಟು ಕಾಂಪ್ಲಿಕೇಟೆಡ್ ಆಗಿದೆ ಅಂದ್ರೆ, ಅವರು ನ್ಯೂಸ್ ಪೇಪರ್ ನಲ್ಲೂ ಬರ್ಬೋದು, ಅವರು ವಾಟ್ಸಪ್ ನಲ್ಲಿ ಬರ್ಬೋದು, ಅವರು ಇಮೇಲ್ ನಲ್ಲಿ ಬರ್ಬೋದು, ಅವರು ಸೈಬರ್ ಕ್ರೈಮ್ ಮಾಡ್ತಾ ಇರುವವರಾಗಿರ್ಬೋದು, ನಾರ್ಮಲ್ ಕ್ರಿಮಿನಲ್ಸ್ ಆಗಿರ್ಬೋದು, ಕಲ್ಲು ಒಗೆಯೋರು ಆಗಿರ್ಬೋದು, ಬೆಂಕಿ ಹಚ್ಚೋರಾಗಿರ್ಬೋದು. ಯಾವ ರೂಪದಲ್ಲಿ ಈ ಪಾಯಿಂಟ್ ಫೈವ್ ಫ್ರಂಟ್ ಅನ್ನೋದು ಉದ್ಭವ ಆಗ್ತಾ ಇದೆ ಅನ್ನೋದು ಬಹಳ ಒಂದು ಆ ನಾವು ಊಹಿಸ್ಲಿಕ್ಕೆ ಸುಲಭವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರುವಂತ ಒಂದು ಫ್ರಂಟ್ ಇದು. ಇದಕ್ಕೆ ದೇಶ ಅನ್ನೋದು ಆಂತರಿಕವಾಗಿ ಸುಭದ್ರವಾಗ್ಬೇಕು ಅಂದ್ರೆ ನಮ್ಮ ಅಗ್ನಿವೀರರು ಸೈನ್ಯದಲ್ಲಿ ಸೇವೆ ಮಾಡಿದಂತವ್ರು ಬಿ ಬಿ ಎಂ ಪಿ ಅಲ್ಲಿ ಇರ್ಬೇಕು, ಬಿ ಡಿ ಎದಲ್ಲಿ ಇರ್ಬೇಕು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೇಕು, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬ ಎಕ್ಸ್ ಕರ್ನಲ್ ಅಥವಾ ಕ್ಯಾಪ್ಟನ್ ಅಥವಾ ಮೇಜರ್ ಒಂದು ಎ ಸಿ ಪಿನೋ ಡಿ ಸಿ ಪಿನೋ ಆಗಿದ್ದಾನೆ, ಅವನ್ ಕೆಳಗಡೆ ಒಂದು ಮುನ್ನೂರು ಜನ ಕಾನ್ಸ್ಟೇಬಲ್ಸ್ ಇದ್ದಾರೆ, ಅದ್ರೊಳಗೆ ಅರ್ಧಕ್ಕರ್ಧ ಜನ ಎಕ್ಸ್ ಅಗ್ನಿವೀರರು ಅಂದ್ರೆ ಸಮಾಜ ದ್ರೋಹಿ ಘಾತಕ ಶಕ್ತಿಗಳು ಕಲ್ಲು ಎತ್ತೋದಕ್ಕಿಂತ ಮುಂಚೆ, ಬೆಂಕಿ ಹಚ್ಚೋದಕ್ಕಿಂತ ಮುಂಚೆ ನೂರು ಸಲ ವಿಚಾರ ಮಾಡಬೇಕು. ಆ ಒಂದು ಪರಿಸ್ಥಿತಿ ಉದ್ಭವ ಆಗುತ್ತೆ. ಹಾಗಾಗಿ ದೇಶ ಅನ್ನೋದು ಆಂತರಿಕವಾಗಿ ಮಜಬೂತಾಗುತ್ತೆ. ಇದು ನಮ್ಮ ದೇಶಕ್ಕೆ ಆಂತರಿಕವಾಗಿ ಇರುವಂತಹ ಒಂದು ಬೆನಿಫಿಟ್ ಇದು. ಹಾಗಾಗಿ ಆದಷ್ಟು ಹೆಚ್ಚು ಆ ಈ ನಮ್ಮ ಸೇನಾ ಪಡೆಗಳಲ್ಲಿ ಸೇರ್ಕೊಳ್ಳಿಕ್ಕೆ ನಿಮ್ಮವರಿಗೂ ಪ್ರೇರಣೆ ಪಡೆ ಪ್ರೇರಣೆ ಮಾಡಿ, ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾ ಇರೋರು ಅಥವಾ ನಿಮ್ಮ ಸಮಾಜದಲ್ಲಿ ನೀವು ಪರಿಚಯ ಇರುವಂತವ್ರು ಅವರಿಗೂ ಕೂಡ ಈ ಒಂದು ಆ ಅಗ್ನಿವೀರ್ ಸ್ಕೀಮಿನ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಕೊಡಿ, ಅವರಿಗೆ ಪ್ರೇರೇಪಣೆ ಮಾಡಿ. ಯಾಕಂದ್ರೆ ಭಾರತದಲ್ಲಿ ಹುಟ್ಟೋದೇ ಒಂದು ಭಾಗ್ಯ, ಅದು ಸೇನಾ ಪಡೆಗಳಲ್ಲಿ ಯೂನಿಫಾರ್ಮ್ ಹಾಕಿ ಸರ್ವಿಸ್ ಮಾಡುದು ಅದೊಂದು ದೊಡ್ಡ ಸೌಭಾಗ್ಯ. ಈ ಸೌಭಾಗ್ಯವನ್ನ ನೀವು ನಾಲ್ಕು ಜನಕ್ಕೆ ನೀವು ತಿಳಿ ಹೇಳಿ ಅವರಿಗೆ ಒಂದು ಪ್ರೇರೇಪಣೆ ಮಾಡಿದ್ರೆ ಬಹಳ ನಿಮ್ಗೂ ಕೂಡ ಅದರಿಂದ ಒಂದು ದೇಶ ಸೇವೆ ಮಾಡಿದ ಹಾಗೇನೆ ಆಗುತ್ತೆ. ಇನ್ನು ಅಗ್ನಿವೀರ್ ಸ್ಕೀಮ್ ಅಲ್ದೇನೆ ಆ ಹೆಚ್ಚು ವಿದ್ಯಾಭ್ಯಾಸವನ್ನು ಮಾಡಿದಂತಹ ನಮ್ಮ ಯುವಕ ಯುವತಿಯರು ನಾವು ಅವರು ಎನ್ ಡಿ ಎ ಹೋಗ್ಬೋದು, ಆಫೀಸರ್ ಲೆವೆಲ್ಗೆ ಹೋಗ್ಬೋದು. ಎನ್ ಡಿ ಎ ಅಂತ ಇದೆ, ಅದು ಪಿ ಯು ಸಿ ಆದ ನಂತರ ನಡೀತಾ ಇರುವಂತಹ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ನ ಮುಖಾಂತರ ಆಗುವಂತಹ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅದಾಗುತ್ತೆ. ಆಮೇಲೆ ಗ್ರಾಜುಯೇಷನ್ ಮುಗಿಸಿದ ನಂತರ ಕೂಡ ಅವರಿಗೆ ಸೇನೆಯಲ್ಲಿ ಸೇರ್ಲಿಕ್ಕೆ ಅವಕಾಶ ಇರುತ್ತೆ. ಅದಕ್ಕೆ ಡೈರೆಕ್ಟ್ ಎಂಟ್ರಿ ಅಂತ ಹೇಳ್ತಾರೆ. ಆ ಅದ್ರ ಬಗ್ಗೆನೂ ನೀವು ಹೇಳ್ಬೋದು. ಆ ಅವರು ಮುಂದಿನ ಒಂದು ಏನು ಸರ್ಚ್ ಮಾಡ್ಬೇಕು, ಗೂಗಲ್ ನೊಳಗೆ ಈಗೆಲ್ಲ ಇನ್ಫಾರ್ಮೇಶನ್ ಸಾಕಷ್ಟಿದೆ, ಅದ್ರ ಬಗ್ಗೆ ಹೆಚ್ಚಿನ ಗೈಡೆನ್ಸ್ ತಗೊಳ್ಳಿಕ್ಕೆ ಯಾವುದೋ ಒಂದು ಎನ್ ಸಿ ಸಿ ಆಫೀಸರ್ಸ್ ಹತ್ರ ಹೋಗಿ ಮಾತನಾಡಬಹುದು ಅವರು. ಅದು ಅದರಿಂದ ಅವರಿಗೆ ಮುಂದೆ ಒಂದು ಅನುವಾಗುತ್ತೆ. ಆದ್ರೆ ನಮ್ ನಿಮ್ಮೆಲ್ಲರಲ್ಲಿ ನಾ ಹೇಳೋದಿಷ್ಟು, ಮಿಲಿಟರಿ ಸೇರಿಸ್ಲಿಕ್ಕೆ ಆದಷ್ಟು ಹೆಚ್ಚು ಪ್ರೇರೇಪಣೆಯನ್ನ ಕೊಡಿ. ಮಿಲಿಟರಿಯಲ್ಲಿ ಇಡೀ ದೇಶದ ಬ್ರಾಹ್ಮಣರ ಸಂಖ್ಯೆಯಲ್ಲಿ ಆ ನೋಡಿದ್ರೆ ಬ್ರಾಹ್ಮಣರ ಸಂಖ್ಯೆ ಇಡೀ ದೇಶದಲ್ಲಿ ಒಂದು ಐದು ಪರ್ಸೆಂಟ್ ಇರ್ಬೋದು ಅಥವಾ ಆರು ಪರ್ಸೆಂಟ್ ಇರ್ಬೋದು. ಆದ್ರೆ ಆ ಸೇನಾ ಪಡೆಗಳಲ್ಲಿ ಅವರ ಒಂದು ಕೊಡುಗೆ ಅನ್ನೋದು ಹತ್ತರಿಂದ ಹದಿನೈದು ಪರ್ಸೆಂಟ್ ಇದೆ. ಇದು ಒಂದು ಒಳ್ಳೆ ಆ ಅಂಶ ನೀವು ಗಮನಿಸಬೇಕಾದಂತದ್ದು. ಆಮೇಲೆ ಈ ಒಂದು ಆ ಅಗ್ನಿವೀರ್ ಸ್ಕೀಮ್ ಪ್ರಾರಂಭಿಕ ದಿನಗಳಲ್ಲಿ ಕೆಲವು ಗಲಾಟೆ ಆಯ್ತು. ಕೆಲವು ಜನರು ಇಲ್ಲ, ನಾಲ್ಕು ವರ್ಷದ ನಂತರ they will be on the roads, ಅವರಿಗೆ ಜಾಬ್ ಇರೋದಿಲ್ಲ.
ಇಲ್ಲೇ.
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಕೇಳ್ತಾ ಇಲ್ಲ ಎಂತಕ್ಕೆ?
ಈಗ ಕೇಳ್ತಾ ಇರ್ಬೇಕು.
ಕೇಳ್ತಾ ಇದ್ದು.
ಎಸ್, ಆ ಮಧ್ಯ ಒಂದು ಕಾಲ್ ಬಂದ್ಬಿಟ್ಟಿತ್ತು, ಅದಕ್ಕೆ ಈ ತರ ಸಮಸ್ಯೆ ಆಯ್ತು. ನೆಕ್ಸ್ಟ್, ಆ ಅವರೆಲ್ಲ ಏನ್ ಮಾಡಿದ್ರು ಅಂದ್ರೆ, ಈಗ I I T coaching ಹೆಂಗ್ ನಡೀತಾ ಇದೆಯಲ್ಲ ಅದೇ ತರ ಇಡೀ ದೇಶದಲ್ಲಿ ಆರ್ಮಿ, ಏರ್ ಫೋರ್ಸ್, ನೇವಿಗೆ ಜಾಯಿನ್ ಆಗ್ಲಿಕ್ಕೂ ಎಷ್ಟೋ ಕೋಚಿಂಗ್ ಸೆಂಟರ್ಗಳು ಹುಟ್ಕೊಂಡಿದ್ವು. ಅದು ಉತ್ತರ ಪ್ರದೇಶ ಮತ್ತೆ ಬಿಹಾರದಲ್ಲಿ, ಮಧ್ಯಪ್ರದೇಶದಲ್ಲಿ, ಆ ದೇಶದ ಪಂಜಾಬ್ನಲ್ಲಿ ಎಲ್ಲ ಕೋಚಿಂಗ್ ಸೆಂಟರ್ಗಳು ಹುಟ್ಕೊಂಡಿದ್ವು. ಕೋಚಿಂಗ್ ಸೆಂಟರ್ನವ್ರು ಏನ್ ಮಾಡ್ತಿದ್ರು ಅಂದ್ರೆ, ಒಂದ್ ಲಕ್ಷ ಒಂದೂವರೆ ಲಕ್ಷ ಗಟ್ಲೆ ಫೀಸ್ ಅನ್ನು ತಗೊಂಡು ಮೂರ್ ತಿಂಗಳ, ನಾಲ್ಕು ತಿಂಗಳ, ಐದ್ ತಿಂಗಳ ಅವರಿಗೆ ಇಂಟೆನ್ಸ್ ಕೋಚಿಂಗ್ ಕೊಟ್ಟು ನಾವು ಅವರನ್ನ ಸೇನೆಗೆ ಸೆಲೆಕ್ಟ್ ಆಗ್ಲಿಕ್ಕೆ ನಾವು ರೆಡಿ ಮಾಡ್ತೀವಿ ಅನ್ನುವಂತ ಒಂದು ಆ ದೃಷ್ಟಿಯಿಂದ ಕೋಚಿಂಗ್ ಸೆಂಟರ್ಗಳನ್ನ ನಡೆಸ್ತಾ ಇದ್ರು. ಆ ಕೋಚಿಂಗ್ ಸೆಂಟರ್ನವರು ಲಕ್ಷಗಟ್ಟಲೆ ರೂಪಾಯಿ ತಗೊಂಡ ನಂತರ ಅವರು ಆ ಇದು ಅಗ್ನಿವೀರ್ ಸ್ಕೀಮ್ ಬಂದಿದೆ, ಈಗ ಇದು ನಾಲ್ಕು ವರ್ಷ ನಾಲ್ಕು ವರ್ಷ ಆದ ನಂತರ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಆ ಅಬ್ಸಾರ್ಬ್ ಆಗ್ತಾರೆ, ಬಾಕಿಯವರು ಹೊರಬರ್ಬೇಕಾಗುತ್ತೆ, ಹೊಸಾಗಿ ನೌಕರಿ ಹುಡುಕ್ಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ಎಷ್ಟೋ ಜನ ಏನ್ ಮಾಡಿದ್ರು ಕೇಳಿದ್ರೆ, ನೀವು ಒಂದೂವರೆ ಲಕ್ಷ ಅಥವಾ ಒಂದ್ ಲಕ್ಷ ಫೀಸ್ ತಗೊಂಡಿದ್ದು ಜಾಸ್ತಿ ಆಯ್ತು, ನೀವು ಐವತ್ ಸಾವಿರ ವಾಪಸ್ ಕೊಡಿ ಅಂತ ಕುಂತರು ಪೇರೆಂಟ್ಸ್. ಆಗ ಏನ್ ಮಾಡಿದ್ರು ಕೇಳಿದ್ರೆ, ಈ ಕೋಚಿಂಗ್ ಸೆಂಟರ್ನವರೇ ಚೀತಾವಣೆ ಮಾಡಿ, ಇದು ಕೇಂದ್ರ ಸರ್ಕಾರ ಮಾಡಿರುವಂತ ಒಂದು ಬದಲಾವಣೆ, ನಮ್ದೇನು ಅದ್ರೊಳಗೆ ತಪ್ಪಿಲ್ಲ, ನಾವು ದುಡ್ಡು ವಾಪಸ್ ಕೊಡೋದಿಲ್ಲ ಅನ್ನುವಂತ ಒಂದು ಹ್ಮ್ ಸ್ಥಿತಿಯನ್ನು ತಗೊಂಡು ಬಂದಿದ್ರಿಂದ ಆಗ ಒಂದಷ್ಟು ಜನ ಆ ದಾರಿ ತಪ್ಪಿದ್ರು, ಅವರು ಕಲ್ಲು ಒಗೆದ್ರು ಅಥವಾ ಒಂದು ಬಸ್ಸು ಮತ್ತೆ ರೈಲ್ವೆ ಸ್ಟೇಷನ್ಗಳಿಗೆ ಹಾನಿ ಮಾಡಿದ್ರು. ಅದು ಶುರು ಶುರುವಿನಲ್ಲಿ ನಾಲ್ಕು ವರ್ಷದ ಮುಂಚಿನ ಕಥೆಯನ್ನ ಹೇಳ್ತಾ ಇರೋದು. ಆದ್ರೆ ಆಮೇಲೆ ಆ ಎಲ್ಲ ಸರಿ ಹೋಯ್ತು, ಎಲ್ರಿಗೂ ಬುದ್ಧಿ ಬಂತು. ಆರ್ಮಿನೂ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತು, ನೀವು ಎಷ್ಟೇ ಸಮರ್ಥರಿದ್ರು ಕೂಡ ನೀವು ಕಲ್ಲು ಒಗೆದಿದ್ದೀರಿ, ಅದು ವಿಡಿಯೋ ಆಗಿದೆ, ನೀವು ಬೆಂಕಿ ಹಚ್ಚಿದ್ದೀರಿ ಅನ್ನೋದು ವಿಡಿಯೋ ಆಗಿದೆ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿ ಮಾಡದ ಮಾಡಿರುವಂತ ಒಂದು ಆ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿದ್ದೀರಿ ಅಂದ್ರೆ ತಗೊಳ್ಳಿಲ್ಲ ಮಿಲಿಟರಿ ಅವರು. ಮಿಲಿಟರಿ ಬಹಳ ಸ್ಟ್ರಿಕ್ಟ್ ಈ ವಿಷಯದಲ್ಲಿ. ಸಮಾಜಘಾತಕ ಶಕ್ತಿಗಳು ಮಿಲಿಟರಿಯಲ್ಲಿ ಎಷ್ಟೇ ಅವರು ರಿಟನ್ ಎಕ್ಸಾಮ್ ನೊಳಗೆ ಹಂಡ್ರೆಡ್ ಮಾರ್ಕ್ಸ್ ತಗೊಂಡ್ರು ಕೂಡ ಅವರಿಗೆ ಅವಕಾಶ ಕೊಡೋದಿಲ್ಲ. ಆತರ ಇದ್ದದ್ರಿಂದ ಈಗ ಇಡೀ ದೇಶದಲ್ಲಿ ಈ ಒಂದು ಸ್ಕೀಮ್ ಅನ್ನೋದು ಸ್ಟೆಬಿಲೈಸ್ ಆಗಿದೆ. ಇನ್ನೊಂದು ನಾಲ್ಕು ವರ್ಷ ಎಂಟು ವರ್ಷ ಹೋದ್ರೆ ಈ ಸ್ಕೀಮಿನ ಒಂದು ತಾಕತ್ತೇನು, ದೇಶಕ್ಕೆ ಯಾವ ರೀತಿಯಲ್ಲಿ ಇದರಿಂದ ಒಂದು ಬೆನಿಫಿಟ್ ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ. ಅಲ್ಲಿವರೆಗೆ ನಾವು ಸ್ವಲ್ಪ ಆ ಈ ಒಂದು ಅಗ್ನಿವೀರ್ ಸ್ಕೀಮ್ ಅನ್ನ ನಾವು ಬೆಂಬಲಿಸಬೇಕು. ಅಗ್ನಿವೀರ್ ಆಗಿ ಹೊರಗಡೆ ಬಂದಂತವ್ರು ಎಷ್ಟೋ ಮಂದಿ ಆ ನೌಕರಿ ಆ ಕೇಳಿ ಬಂದಾಗ ಅಂತವ್ರನ್ನ ಬಹಳ ಒಂದು ಖುಷಿಯಿಂದ ಈ ಕಾರ್ಪೊರೇಟ್ ಕಂಪನಿಗಳು ತಗೊಳ್ತವೆ. ಎಷ್ಟೋ ಕಂಪನಿಗಳು ಡಿಕ್ಲೇರ್ ಮಾಡ್ಬಿಟ್ಟಿದ್ದಾವೆ ನಾವು ತಗೊಳ್ಳಿಕ್ ರೆಡಿ ಇದ್ದೀವಿ ಅಂತ. ಹಾಗಾಗಿ ಈ ಅಗ್ನಿವೀರ್ ಸ್ಕೀಮ್ ಅನ್ನೋದು ತುಂಬಾ ಒಳ್ಳೆಯ ಸ್ಕೀಮು. ಇದ್ರ ಬಗ್ಗೆ ನೀವು ಆ ನಿಮ್ಮ ಒಂದು ಪರಿಸರದಲ್ಲಿ, ಸಮಾಜದಲ್ಲಿ, ನಿಮ್ಮ ಒಂದು ಶಾಲಾ ಮಕ್ಕಳಿಗೆ ಅಥವಾ ನಿಮ್ಮ ಊರಿನ ಜನರಿಗೆ ನೀವು ತಿಳಿಸಿ ಹೇಳ್ಬಹುದು. ಯಾರಿಗಾದ್ರೂ ಅಕಸ್ಮಾತ್ ಏನಾದ್ರೂ ಒಂದು ತಪ್ಪು ಕಲ್ಪನೆಗಳಿದ್ರೆ ಅದನ್ನ ಬಗೆಹರಿಸ್ಲಿಕ್ಕೆ ರಮಾನಂದ ಹೆಗಡೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಅವರು ನನಗ್ ಕನೆಕ್ಟ್ ಮಾಡ್ತಾರೆ. ನಾನು ಆ ಒಂದು ಆ ಸಂಶಯಗಳನ್ನ ನಾನು ನಿವಾರಣೆ ಮಾಡಬಲ್ಲೆ ಅವರು. ಮತ್ತೆ ಈ ಒಂದು ನಮ್ಮ ಹವ್ಯಕ ಸಮಾಜದಲ್ಲಿ ಬಹಳಷ್ಟು ಮಂದಿ ಹವ್ಯಕರೇ ಇದೀರಿ ಇಲ್ಲಿ ಅಂತ ತಿಳ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಹವ್ಯಕ ಸಮಾಜದಲ್ಲಿ ಸಾಕಷ್ಟು ಜನ ಸೈನ್ಯದಲ್ಲಿದ್ದಾರೆ. ನಮ್ಮ ಮನೆಯಲ್ಲೇ ನಾನು, ನಮ್ಮ ಅಣ್ಣ ಮಿಲ್ಟ್ರಿ, ನಾನು ಮಿಲ್ಟ್ರಿ, ನಮ್ಮ ದೊಡ್ಡಪ್ಪನ ಮಗ ಮಿಲ್ಟ್ರಿ, ನಮ್ಮ ದೊಡ್ಡಾಯಿ ಮಗ ಮಿಲ್ಟ್ರಿ, ಆಮೇಲೆ ನಮ್ಮ ಹೆಂಡತಿ ತಮ್ಮ ಕೂಡ ಮಿಲ್ಟ್ರಿ. ಎಷ್ಟು ಜನ ಮಿಲಿಟರಿಯಲ್ಲಿ ಸೇನೆ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಆಮೇಲೆ ಎಷ್ಟೋ ಜನ ಫ್ರಂಟ್ ಲೈನ್ ಸೋಲ್ಜರಿಂಗ್, ಇನ್ಫೆಂಟ್ರಿಯಲ್ಲಿ, ಇನ್ಫೆಂಟ್ರಿ ಅಂದ್ರೆ ಫ್ರಂಟ್ ಲೈನ್ ಡಿಫೆನ್ಸ್, ಮುಂಚೂಣಿಯಲ್ಲಿದ್ದು ಹೋರಾಟ ಮಾಡುವಂತ ಒಂದು ಸೈನ್ಯ, ಅದರೊಳಗೆ ಸರ್ವಿಸ್ ಮಾಡಿ ಹೊರಗಡೆ ಬಂದವರಿದ್ದಾರೆ. ಹಾಗಾಗಿ ಆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಮ್ಮ ಹವ್ಯಕರು ಆ ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ಬ್ರಾಹ್ಮಣ ಸಮುದಾಯದ ಕೊಡುಗೆನೂ ಬಹಳ ದೊಡ್ಡದಿದೆ ಈ ಸೈನ್ಯದಲ್ಲಿ. ಹಾಗಾಗಿ ಬಹಳ ಖುಷಿಯಿಂದ ಆ ಸೈನ್ಯಕ್ಕೆ ಸೇರಿಸಬಹುದು. ಇನ್ನೊಂದು ವಿಚಾರ, ಜಾಟ್ರು ಅಂತಿದ್ದಾರೆ ಹರಿಯಾಣದಲ್ಲಿ, ರಾಜಸ್ಥಾನದಲ್ಲಿ ಜಾಟ್ ಜಾಟ್ ಕಮ್ಯುನಿಟಿ ಅಂತಿದೆ. ಜಾಟ್ ಕಮ್ಯುನಿಟಿ ಅಂದ್ರೆ ಅವ್ರು ಲಿಂಗಾಯತರಿದ್ದಂಗೆನೆ, ಪಕ್ಕಾ ಶಾಕಾಹಾರಿಗಳು, ಮಹಾನ್ ಹೋರಾಟಗಾರರು. ಸೈನ್ಯದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಜಾಟ್ರು ಕೂಡ ಇದ್ದಾರೆ. Jat community is known for fighting spirit. Fighting spirit ಆ ತರ ಇದೆ ಅವರು. ನಮ್ಮ ಪುರಾತನ ಇತಿಹಾಸದಲ್ಲಿ ನಾವು ಕೇಳಿ ಬರುವಂತಹ ಮಗಧ ಸಾಮ್ರಾಜ್ಯ ಅನ್ನುವಂಥದ್ದು ಜಾಟ್ರಿಂದನೇ ಶುರುವಾಗಿತ್ತು. ಅತ್ಯಂತ ಸಮರ್ಥವಾದ ಸಬಲವಾದ ಒಂದು ಕಮ್ಯುನಿಟಿ ಅದು. ಮೊಘಲರ ವಿರುದ್ಧ ಹೋರಾಟದಲ್ಲಿ, ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಾಣತ್ಯಾಗ ಬಲಿದಾನಗಳನ್ನ ಮಾಡಿದಂತಹ ಕಮ್ಯುನಿಟಿ ಅದು ಜಾಟ್ ಕಮ್ಯುನಿಟಿ. ಅವರು ಶುದ್ಧ ಶಾಕಾಹಾರಿಗಳು. ಮಿಲಿಟರಿಯಲ್ಲೂ ಕೂಡ ಈವನ್ ಹೈ ಅಲ್ಟಿಟ್ಯೂಡ್ ಸಿಯಾಚಿನ್ನಲ್ಲಿ ಹೋದ್ರು ಕೂಡ ಎಷ್ಟೋ ಜನ ಒಂದು ತತ್ತಿಯನ್ನು ಕೂಡ ತಿನ್ನೋದಿಲ್ಲ, ಅಥವಾ ನಾನ್ ವೆಜ್ ತಿನ್ನೋದಿಲ್ಲ, ಡ್ರಿಂಕ್ಸ್ ಮಾಡೋದಿಲ್ಲ. ಅಂತವರ ಸಂಖ್ಯೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇದೆ. ಅತ್ಯಂತ ಶುದ್ಧ ಶಾಕಾಹಾರಿಗಳು.
ಹಾಗಾಗಿ ಮಿಲಿಟರಿಯಲ್ಲಿ ಹೋದವರು ನಾನ್ ವೆಜ್ ತಿನ್ಬೇಕಾಗುತ್ತೆ ಅಥವಾ ಡ್ರಿಂಕ್ಸ್ ಮಾಡ್ಬೇಕಾಗುತ್ತೆ ಅನ್ನೋದೆಲ್ಲ ತಪ್ಪು ಕಲ್ಪನೆ. ಹಾಗಿಲ್ಲ. ಇಡೀ ಭಾರತದ ಸೈನ್ಯದಲ್ಲಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಸೈನ್ಯ ನಿಜವಾದ ಒಂದು ಆ ಸಾತ್ವಿಕ ಆಹಾರವನ್ನ ಆ ತಿಂದು ಶೌರ್ಯವನ್ನು ಕೂಡ ಮೈಗೂಡಿಸಿಕೊಂಡು ಹೋರಾಟ ಮಾಡ್ತಾ ಇರುವಂತಹ ಸೈನ್ಯ ಇದು. ಭಾರತದ ಸೈನ್ಯ ಯಾಕೆ ಶಕ್ತಿಯುತದ ಸೈನ್ಯ ಅಂದ್ರೆ, ಇವರು ನಮ್ಮ ಗೌರವ ಆರ್ಯ ಅಂತ ಅವರು ಹೇಳ್ದಂಗೆ, we are strong because we are right. We ನಾವು ಯಾಕೆ ಸಶಕ್ತರಾಗಿದ್ದೀವಿ ಅಂದ್ರೆ ನಾವು ಸರಿಯಾದ ಮಾರ್ಗದಲ್ಲಿದ್ದೀವಿ, ಸರಿಯಾದ ಉದ್ದೇಶಗಳಿಗಾಗಿ ನಮ್ಮ ಸೈನ್ಯ ಅನ್ನೋದು ಬಳಕೆ ಆಗುತ್ತೆ. ನಮ್ಮ ಸೈನ್ಯ ಅನ್ನೋದು ಯಾರ ಮೇಲೆ ಮೇಲೂ ದಂಡನೆಗೆ ಅತ್ಯಾಚಾರ ಮಾಡ್ಲಿಕ್ಕೆ ಅಂತ ಸೈನ್ಯವನ್ನ ಬಳಸೋದಿಲ್ಲ. ನಾವು ಎಲ್ಲಿ ದಂಡಿಸ್ಬೇಕು ಅಲ್ಲಿ ದಂಡಿಸ್ತೀವಿ, ಎಲ್ಲಿ ಖಂಡಿಸ್ಬೇಕು ಅಲ್ಲಿ ಖಂಡಿಸ್ತೀವಿ, ಎಲ್ಲಿ ಹೊಡಿಬೇಕು ಅಲ್ಲಿ ಹೊಡಿತೀವಿ. ಆ ತರ ಒಂದು ಆ ಶೌರ್ಯ ಸಾಹಸಗಳನ್ನ ಮೈಗೂಡಿಸ್ಕೊಂಡಿರುವಂತ ಸೈನ್ಯ. ಮತ್ತೆ ಸರಿಯಾದ ಉದ್ದೇಶಕ್ಕಾಗಿ we are right, our purpose is right, therefore we are a strong army. ನಮ್ಮ ಒಂದು ಧ್ಯೇಯ ಅನ್ನೋದು ನಿಜವಾದ ಒಂದು ನೋಬಲ್ ಧ್ಯೇಯ, ಒಂದು ಒಳ್ಳೆ ಧ್ಯೇಯ ಇರೋದ್ರಿಂದ ನಮ್ಮ ಸೈನ್ಯ ಅನ್ನೋದು ಗಟ್ಟಿಯಾದ ಸೈನ್ಯ. ಹಾಗಾಗಿ ಇದ್ರೊಳಗೆ ಭಾಗವಹಿಸ್ಲಿಕ್ಕೆ ನಿಮ್ಮಿಂದನೂ ಆ ಒಂದ್ ಸ್ವಲ್ಪ ಸ್ಫೂರ್ತಿ ಬಂದ್ರೆ ಚಿಕ್ಕ ಮಕ್ಕಳಿಗೆ, ಮುಂದಿನ ಯುವಕರಿಗೆ, ಮುಂದಿನ ಪೀಳಿಗೆಗೆ ಅದರಿಂದ ತುಂಬಾ ಒಳ್ಳೇದಾಗತ್ತೆ. ನನ್ನ ತಾಯಿ ಬಹಳ ಸಂತೋಷದಿಂದ ನನ್ನ ಅಣ್ಣನನ್ನು ಕಳಿಸಿಕೊಟ್ರು. ಆ ನನ್ನ ತಾಯಿ, ನಾನು ಮಿಲಿಟರಿಗೆ ಹೊಂಟಾಗಂತೂ ಆ ನೀನು ಹೋಗಪ್ಪ, ನೀನು ಬಹಳ ಒಂದು ಸ್ಪಿರಿಟೆಡ್ ಇದೀಯ. ನನಗೆ ಬ್ಯಾಂಕ್ ನಲ್ಲಿ ಕೂಡ ಮ್ಯಾನೇಜರ್ ನೌಕರಿ ಸಿಕ್ಕಿತ್ತು, ಬ್ಯಾಂಕ್ ಪ್ರೊಬೇಷನರಿ ಆಫೀಸರ್ ಜಾಬ್ಗೆ ಸೆಲೆಕ್ಟ್ ಆಗಿದ್ದೆ. ಅದೇ ಸಂದರ್ಭದಲ್ಲಿ ಮಿಲಿಟರಿಗೆ ಕೂಡ ಸೆಲೆಕ್ಟ್ ಆದೆ. ಆದ್ರೆ ನೀನು ಮಿಲಿಟರಿಗೆ, ನಾನು ಮನೆಗೆ ಬಂದೆ, ಧಾರವಾಡದಲ್ಲಿದ್ದೆ, ಮನೆಗೆ ಬಂದೆ, ಹೇಳ್ದೆ ನಾನು ಪರ್ಮಿಷನ್ ಕೇಳ್ಲಿಕ್ ಬರ್ಲಿಲ್ಲ, ನಾನು ಇನ್ಫಾರ್ಮ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನಾನು ಮಿಲಿಟರಿಗೆ ಜಾಯಿನ್ ಆಗ್ತಾ ಇದ್ದೀನಿ ಅಂತ. ಹಂಗಾಗಿ ಮೇ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಾನು ಬ್ಯಾಂಕಿಗೆ ಜಾಯಿನ್ ಆಗ್ಬೇಕಾಗಿತ್ತು. ಆದ್ರೆ ಮೇ ಮೂರನೇ ತಾರೀಕು ನಾನು ಆರ್ಮಿ ಜಾಯಿನ್ ಆದೆ. ನನಗೆ ಬಹಳ ಸಂತೋಷ ಇದೆ. ಆರ್ಮಿಯಿಂದ ಹೊರಬಂದ ನಂತರ ಕೂಡ ಆ ಇಲ್ಲಿ ಸಮಾಜದಲ್ಲಿ ಇರುವಂತ ಒಂದು ಗೌರವ, ಸಮಾಜದಲ್ಲಿ ಇರುವಂತಹ ಒಂದು ಸ್ಥಾನಮಾನ, ಸಮಾಜದಲ್ಲಿ ಆರ್ಮಿ ಬಗ್ಗೆ ಇರುವಂತ ಒಂದು ಪ್ರೀತಿ, ವಿಶ್ವಾಸ, ಇದು ಬಹಳ ಮಹತ್ತರವಾದದ್ದು. ಈ ಒಂದು ವಿಶ್ವಾಸ ಇರೋದ್ರಿಂದನೇ ಇವತ್ತು ಭಾರತೀಯ ಸೇನೆಗೆ ಸೇರ್ಲಿಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಯುವಕರು ಮುಂದೆ ಬರ್ತಾ ಇದ್ದಾರೆ. ಈಗ ಮುಂದುವರೆದ ರಾಷ್ಟ್ರಗಳಲ್ಲಿ ಒಂದು ಕಂಪಲ್ಸರಿ ಮಿಲಿಟರಿ ಅಂತ ಇದೆ. ಯಾಕಂದ್ರೆ ಅಲ್ಲಿ ಮಿಲಿಟರಿಗೆ ಕಂಪಲ್ಸರಿ ಮಾಡ್ದಿದ್ರೆ ಯಾರು ಹೋಗೋದಿಲ್ಲ. ಆದ್ರೆ ಭಾರತದಲ್ಲಿ ಕಂಪಲ್ಸರಿ ಅನ್ನೋದಿಲ್ಲ. ಬೆಳಗ್ಗೆ ಒಂದ್ ಎಪ್ಪತ್ತೆಂಬತ್ತು ವೇಕೆನ್ಸಿ ಇದ್ದಾಗ ಇಲ್ಲಿ ರಿಕ್ರೂಟ್ಮೆಂಟ್ ರ್ಯಾಲಿ ಶಿವಮೊಗ್ಗದಲ್ಲೋ, ಧಾರವಾಡದಲ್ಲೋ ಅಥವಾ ಮೈಸೂರಲ್ಲೋ, ಬೆಂಗಳೂರಲ್ಲೋ, ಬೆಳಗಾಂದಲ್ಲೋ ನಡೀತಾ ಇರುವಾಗ ನೀವು ಫೈವ್ ಓ ಕ್ಲಾಕ್ ಐದು ಗಂಟೆ ಬೆಳಗ್ಗೆ ಹೋಗಿ ನೋಡಿದ್ರೆ ಐದು ಸಾವಿರ ಆರು ಸಾವಿರ ಯುವಕರು ಹೋರಾಟ ಮಾಡಿ ಅದ್ರೊಳಗೊಂದು ಎಪ್ಪತ್ತೆಂಬತ್ತು ಮಂದಿ ಸೆಲೆಕ್ಟ್ ಆಗ್ತಾರೆ. ಆರ್ಮಿಯಲ್ಲಿ, ಸೇನೆಯಲ್ಲಿ ಸೆಲೆಕ್ಟ್ ಆಗಿದ್ದಾನೆ ಅಥವಾ ಏರ್ ಫೋರ್ಸ್ ನಲ್ಲಿ ಸೆಲೆಕ್ಟ್ ಆಗಿದ್ದಾನೆ ಅಂದ್ರೆ ಅವನು ಸಾಮಾನ್ಯ ಯುವಕ ಅಲ್ಲ, ಅವನು ಅಸಾಮಾನ್ಯ ಯುವಕ. ಐದು ಸಾವಿರ ಯುವಕರಲ್ಲಿ ಒಂದು ಎಪ್ಪತ್ ಮಂದಿ ಸೆಲೆಕ್ಟ್ ಮಾಡಿದಾಗ ಈ ಸೆಲೆಕ್ಟ್ ಆದಂತ ಯುವಕ ಅನ್ನೋದನ್ನ ನೀವು ನೆನ್ಪಿಡಿ. ಆ ಹಾಗಾಗಿ ಒಂದು ಆ ರೀಸೆಟಲ್ಮೆಂಟ್ ಕೂಡ ಇವರಿಗೆ ಚೆನ್ನಾಗಿದೆ. ಆರ್ಮಿಯಲ್ಲಿ ಹೋಗೋದು ಅನ್ನೋದು ಒಂದು ಭಾಗ್ಯ. ಆ ಭಾಗ್ಯದಲ್ಲಿ, ದೇಶ ಸೇವೆ ಭಾಗ್ಯದಲ್ಲಿ ನೀವೆಲ್ಲ ಮಹಿಳೆಯರು, ನೀವೆಲ್ಲರೂ ಆ ಇಲ್ಲಿರುವಂತ ಗಂಡಸರು, ಹೆಂಗಸರು, ಮಕ್ಕಳು ಎಲ್ರೂ ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದೊಂದು ಒಳ್ಳೆ ಸೇವೆ. ಈ ಸೇವೆಗೆ ನೀವು ಎಷ್ಟು ಹೆಚ್ಚು ಅರ್ಥ ಮಾಡ್ಕೋತೀರಿ, ಹೆಚ್ಚು ಜನರನ್ನ ಪ್ರೇರೇಪಿಸ್ತೀರಿ, ಅಷ್ಟು ಪುಣ್ಯ, ದೇಶ ಸೇವೆ ಪುಣ್ಯ ನಿಮ್ದು ಕೂಡ ಆಗುತ್ತೆ. ಈ ಒಂದು ಪುಣ್ಯ ಕಾರ್ಯದಲ್ಲಿ ನೀವು ಭಾಗಿಯಾಗಿ ಅಂತ ಹೇಳ್ತಾ, ಆ ಯಾರಾದ್ರೂ ಏನಾದ್ರೂ ಒಂದು ಪ್ರಶ್ನೆ ಕೇಳದಿದ್ರೆ ನೀವು ಕೇಳ್ಬೋದು. ನನ್ನ ಭಾಷಣವನ್ನ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ. ಎಸ್ ಎಸ್ ಎಲ್ ಸಿ ಆಗಿರ್ಬೇಕು, ಆ ಅಥವಾ ಪಿ ಯು ಸಿ ಆಗಿರ್ಬೇಕು, ಅಥವಾ I T I ಮಾಡಿರ್ಬೇಕು, ಅಥವಾ G J O D C ಮಾಡಿ, ಜಾಬ್ ಓರಿಯೆಂಟೆಡ್ ಕೋರ್ಸ್ ಇರುತ್ತಲ್ಲ ಅದನ್ನ ಮಾಡಿರ್ಬೇಕು, ಜೆ ಒ ಸಿ. ಡಿಗ್ರಿ ಮಾಡಿದ್ರೆ degree first year second year ವರೆಗೆ ಇಪ್ಪತ್ತು ವರ್ಷ ಆಗಿರುತ್ತೆ, ಅವರು ಎಲಿಜಿಬಲ್ ಇರುತ್ತೆ. ಅಂದ್ರೆ ಹದಿನೇಳರಿಂದ ಇಪ್ಪತ್ತು ವರ್ಷದ ಇಪ್ಪತ್ತೊಂದು ವರ್ಷದವರೆಗೆ ಇರುವಂತ ಯುವಕರು ಇದಕ್ಕೆ ಅರ್ಹರು, ಯುವತಿಯರು ಇದಕ್ಕೆ ಅರ್ಹರು. ಪಾಯಿಂಟ್ ನೀವೊಂದು ಇಮೇಲ್ ಮಾಡಿಡಿ ಅಥವಾ ನಿಮ್ಮ ಒಂದು ಮೊಬೈಲ್ಗೆ ಅವರು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ. ಈಗ ಸಿರ್ಸಿಯಲ್ಲಿ ಬಹಳ ಬೇಗ ನಾವು ಸಿರ್ಸಿಯಲ್ಲಿ ಮತ್ತೆ ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಆ.